ಇಪ್ಪತ್ತೆಂಟರಲ್ಲಿ ಸರ್ ಎಷ್ಟು ಸರ್ ನಿರೀಕ್ಷೆ?
ಸರ್, ಈಗ ಎಚ್ ಡಿ Revanna ಅವರು Arrest ಆಗಿದ್ದಾರೆ ಸರ್.
ಇಪ್ಪತ್ತೆಂಟರಲ್ಲಿ ಸರ್ ನಿರೀಕ್ಷೆ ಎಷ್ಟಿದೆ ಸರ್?
H D Revanna arrest ಆಗಿರೋದು ಯಾಕೆ ಅಂದ್ರೆ ನಿಮಗೆಲ್ಲ ಗೊತ್ತು. ಸಿ, ಇದೊಂದು ಬಿ ಜೆ ಪಿಯ ಷಡ್ಯಂತ್ರ. ನಿಮಗೆ ನೆನಪಿರ್ಬೋದು, ಕುಮಾರಸ್ವಾಮಿ ಮೊದಲ ಬಾರಿ ಮುಖ್ಯಮಂತ್ರಿ ಆದ ಮೂರೇ ತಿಂಗಳಲ್ಲಿ ಜನಾರ್ದನ್ ರೆಡ್ಡಿ ಅನ್ನೋ ಒಂದು ಭೂತವನ್ನು ಸೃಷ್ಟಿ ಮಾಡಿದ್ರು. ಅವರು ನೂರೈವತ್ತು ಕೋಟಿ ರೂಪಾಯಿ ಹಗರಣವನ್ನು ಕುಮಾರಸ್ವಾಮಿ ಮೇಲೆ ಹೇಳಿದಾಗ ಕಾಕಾ ಕಾಟಾಚಾರಕ್ಕೆ ಜನಾರ್ದನ್ ರೆಡ್ಡಿಯನ್ನು ಸಸ್ಪೆಂಡ್ ಮಾಡಿ ಅವ್ರನ್ನ ಕುಮಾರಸ್ವಾಮಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಅವರು ಜೊತೆಯಲ್ಲೇ ಇಟ್ಕೊಂಡು ಆ ಥರ ಆವಾಗವಾಗ ಬುಸ್ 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 ಅಂತ ಕುಮಾರಸ್ವಾಮಿ ಮೇಲೆ ಮಾಡ್ತಾನೆ ಇದ್ರು. ಇದು ಬಿ ಜೆ ಪಿ ಇಡೀ ದೇಶದಲ್ಲಿ ಸ್ಥಳೀಯ ಪಕ್ಷಗಳನ್ನು ಮುಗ್ಸೋಕ್ಕೆ ಮಾಡುವಂಥ ತಂತ್ರ. ನೀವು ಗುಜರಾತ್ ಇರ್ಬೋದು, ಹರಿಯಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲೆಲ್ಲಿ ಇವ್ರ ಜೊತೆ ಸ್ಥಳೀಯ ಪಕ್ಷಗಳು ಹೋಗಿದ್ದಾರೆ ಆ ಪಕ್ಷಗಳನ್ನು ಮುಗಿಸೋದಕ್ಕೆ ಈ ರೀತಿಯ ತಂತ್ರಗಳನ್ನು ಸೃಷ್ಟಿಸ್ತಾ ಇದ್ದಾರೆ. ಹೌದು, ಇವತ್ತು ಪೆನ್ಡ್ರೈವ್ ಹಗರಣವನ್ನು ಬೈಲಿಗೆ ತಂದವರು ಯಾರು? ಹೊಳೆ ನರಸೀಪುರದ ಬಿ ಜೆ ಪಿಯ ಕ್ಯಾಂಡಿಡೇಟ್ ದೇವರಾಜೇಗೌಡ. ದೇವರಾಜೇಗೌಡರು ಲೆಟ್ರ್ ಬರೆದ್ರು, ಪ್ರಜ್ವಲ್ Revanna ದು ಸಿ ಡಿ ಇದೆ, ಸ್ಕೆಟ್ ಸ್ಕ್ಯಾಂಡಲ್ ಇದೆ, ಪೆನ್ಡ್ರೈವ್ ಇದೆ ಅಂತ ಹೇಳಿದ್ರು. ಆದರೂ ಬಿ ಜೆ ಪಿಯವರು ಏನೂ ಮಾತಾಡಲಿಲ್ಲ. ಇದು ಕಾಂಗ್ರೆಸ್ ಅವ್ರ ಮೇಲೆ ಸುಮ್ಮನೆ ಇಲ್ಲದ ಸಲ್ಲದ. ಈಗ ನಾವೇನ ಪೆನ್ಡ್ರೈವ್ ಸೃಷ್ಟಿಕರ್ತರ, ನಾವು ಕಂಪ್ಲೇಂಟ್ ಕೊಟ್ವಾ? ಕಂಪ್ಲೇಂಟ್ ಕೊಟ್ಟವ್ರು ಬಿ ಜೆ ಪಿಯವರು. ಕ ಒಳಗಾಕಿರೋದು ಈ ದೇಶದ ಕಾನೂನು ಮೇಲೆ. ಇಲ್ಲಿ ನಮಗೂ ಕಾಂಗ್ರೆಸ್ಗೆ ಏನು ಸಂಬಂಧ ಇದೆ? ಇದು ಬಿ ಜೆ ಪಿಯೇ ಜನತಾದಳವನ್ನು ಮುಗಿಸಲು ಮಾಡ್ತಾ ಇರುವಂಥ ತಂತ್ರ. ಅವತ್ತು ಜನಾರ್ದನ್ ರೆಡ್ಡಿ, ಇವತ್ತು ದೇವರಾಜೇಗೌಡ.
ಅವತ್ತಿನ ಜೆ ಡಿ ಎಸ್ ಪರಿಸ್ಥಿತಿ ಇವತ್ತಿನ ಜೆ ಡಿ ಎಸ್ ಪರಿಸ್ಥಿತಿ ಸಾಕಷ್ಟು ವ್ಯತ್ಯಾಸ ಇದೆ. ಈಗ ಅವ್ನು ಮುಳುಗಿಸುವಂತ ಅಷ್ಟು ಅನಿವಾರ್ಯ ಆಗಿದೆ
ನೋಡ್ರಿ, ಅವ್ರದ್ದು ಇಷ್ಟೇ, ಹಳೆ ಮೈಸೂರಲ್ಲಿ ಅವ್ರಿಗೆ ಬೇಸಿಲ್ಲ. ಜನತಾದಳದ ಲೋಕಲ್ ಕೇಡರು ಅವ್ರಿಗೆ ಶಿಫ್ಟ್ ಆಗಬೇಕು. ಜನತಾದಳ ಮುಗಿದ್ರೆ ಅವ್ರಿಗೆ ಶಿಫ್ಟ್ ಆಗುತ್ತೆ. ಅವ್ರು ಒಂದು ಕಲ್ಲಲ್ಲಿ ಎರಡು ಗೋಲಿ ಹೊಡಿತಾರೆ. ಒಂದು ಜನತಾದಳ ಕೇಡರ್ನ ಕಳ್ಕೋಬೇಕು, ಎಳ್ಕೋಬೇಕು, ಜನತಾದಳ ಕೇಡರ್ನ ಕಾಂಗ್ರೆಸ್ ಮೇಲೆ ಎತ್ತು ಕಟ್ಟಬೇಕು. ಇದೆರಡೇ ಮಾಡೋದು ಬಿ ಜೆ ಪಿ. ಇದರ ಸೃಷ್ಟಿಕರ್ತರೆ ಬಿ ಜೆ ಪಿಯವರು. ಅವತ್ತು ಜನಾರ್ದನ್ ರೆಡ್ಡಿ, ಇವತ್ತು ದೇವರಾಜೇಗೌಡ.
ಸರ್. ಅವತ್ತು ದೇವ ದೇವೇಗೌಡರ ಕುಟುಂಬಕ್ಕೆ ಇದೊಂದು ಆಘಾತ ತಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಹೇಗಿದೆ?
ಪಾಪ ಇಡೀ ದೇಶವನ್ನು ಆಳಿದವರು ದೇವೇಗೌಡರು. ಅವರ ಕಣ್ಮುಂದೆನೇ ಅವರ ಮಗ ಅವ್ರ ಮನೆಯಿಂದನೇ ಜೈಲಿಗೆ ಹೋಗೋ ಪರಿಸ್ಥಿತಿ ಬರಬಾರ್ದಾಗಿತ್ತು. ದೇವರು ದೇವೇಗೌಡರಿಗೆ ಶಕ್ತಿ ಕೊಡಲಿ, ಇನ್ನಷ್ಟು ಆರೋಗ್ಯನೂ ಒಂದು ಚೆನ್ನಾಗಿ ಕೊಡಲಿ. ಯಾರೋ ಮಾಡಿದ್ದಕ್ಕೆ ಪಾಪ ದೇವೇಗೌಡರನ್ನ ದೂರೋದು ಸರಿಯಲ್ಲ.
ಅಂದರೆ ಸರ್, ಈಗ ನೀವು ಹೇಳ್ತಾರಂತ ಈಗ ಬಿ ಜೆ ಪಿ ಅವರಿಂದನೇ ಈ ಸೃಷ್ಟಿ ಆಗಿದೆ ಅಂತ ಹೇಳ್ತಿದ್ದೀರ.
ತನಿಖೆ ಸರಿಯಾದ ದಿಕ್ಕಲ್ಲಿ ಸಾಗ್ತಾ ಇದೆ ಅಂತ ಅನ್ಸಿದೆ ಸರ್?
ಅಲ್ಲ, ಇದರ ಸೃಷ್ಟಿಕರ್ತರೇ ಬಿ ಜೆ ಪಿಯವರು. ಅವರು ಸ್ಥಳೀಯ ಪಕ್ಷವನ್ನು ಯಾವ ಒಂದು ಸ್ಥಳೀಯ ರಾಜ್ಯ ಪಕ್ಷವನ್ನು ಮುಗಿಸ್ಬೇಕು ಅವರು ಅನ್ನೋದಕ್ಕೆ ಇದೊಂದು ಸೃಷ್ಟಿ ಮಾಡ್ತಾರೆ. ನೀವು ಅಬ್ಸರ್ವ್ ಮಾಡಿ, ಇಪ್ಪತ್ತು ತಿಂಗಳು Janardhan Reddy B J P ಮೇಲೆ ಬೈತಾ ಇದ್ರು. ಇಪ್ಪತ್ತು ತಿಂಗಳು ಕುಮಾರಸ್ವಾಮಿ ಇಳಿದ ತಕ್ಷಣ ಜನಾರ್ದನ್ ರೆಡ್ಡಿಗೂ ಯಡಿಯೂರಪ್ಪನ ಗೌರ್ಮೆಂಟಲ್ಲಿ ಪ್ರವಾಸೋದ್ಯಮ ಸಚಿವ ಆದರು. ಈಗ ದೇವರಾಜೇಗೌಡನ ಟಿಕೆಟ್ ಕೊಟ್ಟಿದ್ದಾರೆ. ದೇವರಾಜೇಗೌಡನ ಕೈಲಿ ಬೈಸ್ತಾ ಇದ್ದಾರೆ. ಎವ್ರಿ ಡೇ ಎವ್ರಿ ಡೇ ಹೇಳ್ತಾ ಇದ್ದಾರೆ, ಅವನಲ್ಲ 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 ಅಂತ ಹೇಳ್ತಾರೆ. ಇವರು ಇಡೀ ಜನತಾದಳನ ಮುಗ್ಸೋಕ್ಕೆ ಮಾಡಿರುವಂಥ ತಂತ್ರ. ಇದರ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿರೋದು ಜನತಾದಳ ಮತ್ತು ಕುಮಾರಸ್ವಾಮಿ.